ಹಾಯ್ ಹಲೋ ಎಲ್ಲರಿಗೂ, welcome back to my channel Lalitha Arun vlogs. ಇದು ಹಂಪೆಯ ಎರಡನೇ ವ್ಲಾಗ್ ಆಗಿರುತ್ತೆ, ಪಾರ್ಟ್ ಸೆಕೆಂಡು ವ್ಲಾಗ್ ಇದು. ಪಾರ್ಟ್ 1 ವ್ಲಾಗ್ ಬಂದುಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಯಾರೆಲ್ಲ ನೋಡಿಲ್ವೋ ಫಸ್ಟ್ ಹೋಗಿ ಪಾರ್ಟ್ 1 ನೋಡಿ, ಆಮೇಲೆ ಇದು ಬಂದು ನೋಡಿ. ಹಾಗಾದರೆ ಇವತ್ತಿನ ವ್ಲಾಗ್ನ ಮುಂದುವರ್ಸೋಣ. ಮುಂದುವರ್ಸೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಫಸ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಒಂದು ಚಿಕ್ಕ ಬೆಲ್ಲೈಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವಾಗಲಾದರೂ ನಿಮಗೆ ವೀಡಿಯೋ ಹಾಕಿದಾಗ ಫಸ್ಟ್ ನೋಟಿಫಿಕೇಷನು ನಿಮಗೆ ಬರುತ್ತೆ. ಹಾಗಾದರೆ ವಿಡಿಯೋದಲ್ಲಿ ಹೋಗ್ಬಿಡೋಣ. ಇವತ್ತು ನಾವು ಆಲ್ರೆಡಿ ನಾವು ಹಂಪೆ ಕಮಲಾಪುರದಿಂದ ಬಂದಿರೋದು ಎಲ್ಲ ನಿಮಗೆ ತೋರಿಸಿದ್ದಾಗಿದೆ. ಈಗ ನಾವು ಬಂದಿರೋದು ನರಸಿಂಹಸ್ವಾಮಿಯ ದೇವಸ್ಥಾನ, ಹಾಗೆ ಪಕ್ಕದಲ್ಲೇ ಇರುವಂತಹ ಬಡವಿಲಿಂಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವು ಎರಡು ಪಕ್ಕಪಕ್ಕದಲ್ಲೇ ಇರೋದು ನೀವು ನೋಡ್ತಾ ಇರ್ಬೋದು, ನಿಮಗೆ ಕಾಣಿಸ್ತಾ ಇದೆಯಲ್ಲ. ಈ ಕಡೆ ಇರೋದು ನರಸಿಂಹಸ್ವಾಮಿ ದೇವಸ್ಥಾನ, ಈ ಕಡೆ ಇರೋದು ಬಡವಿಲಿಂಗ ಅದರ ಹೆಸರು. ಆ ದೇವಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೀವಿ. ಇವಾಗ ಹೋಗ್ತಾ ದಾರಿಯಲ್ಲೇ ಸಿಗುತ್ತೆ ನಿಮಗೆ. ಕಾಮ್ಲಾಪುರದಿಂದ ನೀವು ಹೋಗೋ ದಾರಿಯಲ್ಲಿ ಕಮಲಾ ಮಹಲು, ರಾಣಿ ಸ್ನಾನಗೃಹ, ಮಹಾನವಮಿ ದಿಬ್ಬ, ಆಮೇಲೆ ಇನ್ನೂ ಕೆಲವೊಂದು ತುಂಬ ನೋಡುವಂತಹ ಮೇನ್ ಮೇನ್ ಪ್ಲೇಸಸ್ ಎಲ್ಲ ಈ ರೋಡಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ನಾವಿಲ್ಲಿ ಬಂದ್ವಿ ಹತ್ರಕ್ಕೆ. ನೋಡಿ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ. ಇದರದ್ದು ಒಂದು ಕೈ ಇಲ್ಲ, ಇದನ್ನೆಲ್ಲ ಭಗ್ನ ಮಾಡಿದ್ದಾರೆ, ಹಾಳು ಮಾಡಿದ್ದಾರೆ. ಇನ್ನೂ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗೇ ಕಾಣಿಸ್ತಾ ಇತ್ತು. ಅದನ್ನು ನೋಡಿಕೊಂಡು ಪಕ್ಕದಲ್ಲೇ ಬಡವಿಲಿಂಗ, ಇದಕ್ಕೆ ಒಂದು ಕತೆ ಇದೆ ಅಂತೆ. ನಮ್ಮ ಚಿಕ್ಕಂದ್ರಲ್ಲಿ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ನನಗೆ ಮರ್ತೋಗಿದೆ ಈ ದೇವಸ್ಥಾನ, ಈ ಲಿಂಗ ಹೇಗೆ ಬಂದು ಅಂತ. ಅದನ್ನು ನೋಡಿಕೊಂಡು ನಾವು ಇವಾಗ ಮೇನ್ ಹಂಪಿಗೆ ಎಂಟ್ರ್ ಆಗ್ತಾಯಿದ್ದೀವಿ. ಅಂದರೆ ಹಂಪಿಯ ವಿರೂಪಾಕ್ಷ ದೇವಸ್ಥಾನಕ್ಕೆ ಹತ್ರಕ್ಕೆ ಬಂದ್ವಿ ನಾವು. ಅಲ್ಲಿ ಹೋಗ್ತಾ ದಾರಿಯಲ್ಲೇ ನಿಮಗೆ ಸಾಕಷ್ಟು ದೇವಸ್ಥಾನಗಳು ಕಾಣಿಸುತ್ತೆ. ಇಲ್ಲಿ ಈ ಕಡೆಗೆ ಒಂದು ದೇವಸ್ಥಾನ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿದ್ರ ಈ ದೇವಸ್ಥಾನ ಒಂದು. ಹಾಗೆ ಇದ್ರ ಎದುರುಗಡೆನೆ ನಿಮಗೆ ಇಲ್ಲಿ ಸಂತೆ ಅಂತೆ, ಮಾರ್ಕೆಟ್ ಅಂತೆ. ಅಂದರೆ ನೀವು ಹಂಪಿ ಚಾಪ್ಟರ್ ಓದ್ಬೇಕಾದ್ರೆ ಸ್ಕೂಲಲ್ಲಿ ಹಂಪಿ ಚಾಪ್ಟರ್ ಇದ್ದರೆ ನಿಮ್ಗೆ ಅದರಲ್ಲಿ ಗೊತ್ತಿರುತ್ತೆ. ಮುತ್ತು ರತ್ನಗಳೆಲ್ಲ ಸೇರಲ್ಲಿ ಅಳೆದು ಮಾರಾಟ ಮಾಡ್ತಾಯಿದ್ರಂತೆ. ಅದು ಮಾರ್ಕೆಟ್ ಅದು.
ಇಲ್ಲಿಂದ ಮುಂದಕ್ಕೆ ಹೋಗ್ತಾ ಹೋಗ್ತಾ ಇಲ್ಲಿ ಸಾಸಿವೆ ಕಾಳು ಗಣಪತಿ ಇದೆ, ಹಾಗೆ ಕಡಲೆಕಾಳು ಗಣಪತಿ ಕೂಡ ಇದೆ. ನಾವು ಸಾಸಿವೆ ಕಾಳು ಗಣಪತಿನ ಹಾಗೆ ನೋಡಿಕೊಂಡು ಕಾರಲ್ಲೇ ನೋಡ್ಕೊಂಡು ಹೋದ್ವಿ.
ಆನ್ ಮಾಡ್ದಲೆ.
ಕಡಲೆಕಾಳು ಗಣಪತಿ ಮಾತ್ರ ಕಾಣಿಸ್ಲಿಲ್ಲ, ಹಾಗಾಗಿ ಕಡಲೆಕಾಳು ಗಣಪತಿ ಹತ್ರಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ ಕಡಲೆಕಾಳು ಗಣಪತಿ. ಸಾಸಿವೆ ಕಾಳು ಗಣಪತಿ ಚಿಕ್ಕದಾಗಿರುತ್ತೆ, ಕಡಲೆಕಾಳು ಗಣಪತಿ ದೊಡ್ಡದಾಗಿರುತ್ತೆ. ಹಾಗೆ ಇಲ್ಲಿ ಈ ದೇವಸ್ಥಾನದ ಸುತ್ತಮುತ್ತ ನೀವು ನೋಡ್ತಿದ್ರೆ ಇಲ್ಲಿ ಹಂಪಿ ವಿರೂಪಾಕ್ಷನ ದೇವಸ್ಥಾನ ಕಾಣಿಸ್ತಿದೆ, ನಿಮ್ಗೆ ಕಾಣಿಸ್ತಲ್ಲ ಗೋಪುರ. ಇಲ್ಲಿ ಸುತ್ತ ವ್ಯೂ ಕಡೆ ಒಂದ್ಸತಿ ತೋರಿಸ್ಬಿಡ್ತೀನಿ ನೋಡಿ. ಅಲ್ಲಿಂದ ನೋಡಿಕೊಂಡು ಕೆಳಗಡೆ ನಾವು ಹಂಪಿಯ ವಿರೂಪಾಕ್ಷ ದೇವಸ್ಥಾನಕ್ಕೆ ಇವಾಗ ನೋಡಿ ಬಂದಿದ್ದೀವಿ. ಒಳಗಡೆ ಹೋಗ್ಬಿಡೋಣ. ಈ ದೇವಸ್ಥಾನ ಕೂಡ ತುಂಬಾ ದೊಡ್ಡ ದೇವಸ್ಥಾನ ಇದು. ನಿಮಗೆ ಫಸ್ಟು ಒಂದು ಆವರಣ ಕಾಣಿಸುತ್ತೆ, ಆಮೇಲೆ ಸೆಕೆಂಡ್ ಆವರಣಕ್ಕೆ ಹೋದ್ಮೇಲೆ ನಿಮಗೆ ದೇವಸ್ಥಾನ ಸಿಗುತ್ತೆ. ಇಲ್ಲಿ ಒಳಗಡೆ ನೋಡ್ತಾ ಇರ್ಬೋದು, ಜನಗಳೆಲ್ಲ ಹೋಗ್ತಾ ಇದ್ದಾರೆ ನೋಡಿ. ಈ ಫಸ್ಟ್ ಹಂತ ಅಂತ ಅನ್ಬೋದು, ಫಸ್ಟ್ ಆವರಣ ಅಂತ ಅನ್ಬೋದು. ಇಲ್ಲಿ ಸುತ್ತನೂ ಒಂದ್ಸತಿ ವ್ಯೂನ ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಈ ಗೋಪುರನ. ಈ ಗೋಪುರನ ಹಾಗೆ ನೆನ್ಪಿಟ್ಕೊಳ್ಳಿ, ನಿಮಗೆ ನೆಕ್ಸ್ಟು ತೋರಿಸ್ತೀನಿ, ನೆಕ್ಸ್ಟ್ ಒಂದು ಸರ್ಪ್ರೈಸ್ ಇದೆ. ಇದರಿಂದ ಒಳಗೆ ಹೋದರೆ ನಿಮಗೆ ಇನ್ನೊಂದು ಆವರಣ ಸಿಗುತ್ತೆ, ಅಂದರೆ ಇನ್ನೊಂದು ಒಂಥರ ಗ್ರೌಂಡ್ ಥರ ಸಿಗುತ್ತೆ ದೊಡ್ಡದು. ಅಲ್ಲಿ ದೇವಸ್ಥಾನ ಇದೆ, ತುಂಬ ದೊಡ್ಡದಿದೆ ದೇವಸ್ಥಾನ ಇದು. ಹಂಪಿಯ ವಿರೂಪಾಕ್ಷ ದೇವಸ್ಥಾನ ಅಂತಲೇ ಫೇಮಸ್ ಅಲ್ವಾ, ಹಾಗಾಗಿ ಇಲ್ಲಿ ನೋಡಿ ಇನ್ನೊಂದು ನೆಕ್ಸ್ಟ್ ಬಾಗಿಲು ತೆಗೆದು ಒಳಗೆ ಬಂದರೆ ಇಲ್ಲಿ ಇಲ್ಲೊಂದು ಆವರಣ ಇರುತ್ತೆ. ಅಲ್ಲಿ ಎದುರುಗಡೆ ನಿಮಗೆ ಕಾಣಿಸ್ತಿರೋದೇ ದೇವಸ್ಥಾನ. ಅಲ್ಲಿ ಗೋಪುರ ಇದೆಯಲ್ಲ, ಅಲ್ಲಿಂದನೂ ನೀವು ಎಕ್ಸಿಟ್ ಆಗಿ ಪಕ್ಕದಲ್ಲೇ ಒಂದು ಕಲ್ಯಾಣಿ ಇದೆ, ಅದಕ್ಕೆ ಕೂಡ ಹೋಗ್ಬೋದು. ನಾವು ದೇವಸ್ಥಾನಕ್ಕೆ ಬರೋಷ್ಟೊತ್ತಿಗೆ ಅರೌಂಡು 1:30 ಆಗೋಗಿತ್ತು. ಅಷ್ಟೊತ್ತಿಗೆ ದೇವಸ್ಥಾನದ ಬಾಗಿಲು ಹಾಕ್ಬಿಟ್ಟಿರ್ತಾರಂತೆ. ಆ ದರ್ಶನಕ್ಕೆ ದರ್ಶನ ಇರಲ್ಲ, ಅದೇ 3 ಗಂಟೆವರೆಗೂ ದರ್ಶನ ಇರಲ್ಲ ಅಂತಂದರು. ಹಾಗಾಗಿ ಬೇಜಾರಾಯಿತು ಒಂಚೂರು, ಆದರೂ ಪರವಾಗಿಲ್ಲ, ನೋಡ್ಕೊಂಡು ಹೋಗೋಣ, ಅಟ್ಲೀಸ್ಟ್ ದೇವಸ್ಥಾನನಾದರೂ ಹೊರಗಡೆಯಿಂದ ನೋಡ್ಕೊಂಡು ಹೋಗೋಣ ಅಂತ ದೇವಸ್ಥಾನದ ಒಳಗಡೆ ಬಂದ್ವಿ. ನೋಡಿ ಅಲ್ಲಿ ಬಾಗಿಲು ಕ್ಲೋಸ್ ಆಗಿದೆ. ಅದ್ರ ಮೇಲೆ ನಿಮ್ಗೆ ಏನು ವಿಗ್ರಹ ಕಾಣಿಸ್ತಾ ಇದ್ದಾವೋ ಅದು ರಾಮ ಲಕ್ಷ್ಮಣ ಸೀತೆಯ ವಿಗ್ರಹ. ಹಾಗೆ ಈ ಕಡೆ ನಾರಾಯಣ ಸ್ವಾಮಿ ಮಲಗಿರೋಂಥದ್ದು. ಆಮೇಲೆ ಕೆಲವೊಂದು ತುಂಬ ಚೆನ್ನಾಗಿರುವಂತಹ ಇಲ್ಲಿ ಸುತ್ತಮುತ್ತ ಕೆತ್ತನೆಗಳಿವೆ. ಹಾಗೆ ಇಲ್ಲಿ ಮೇಲ್ ನಿಮಗೆ ನೋಡ್ತಾ ಇದ್ರೆ ಇಲ್ಲಿ ರಾಮಾಯಣ ಮಹಾಭಾರತದ ಫುಲ್ಲು ಚಿತ್ರಣ ಇದೆ ಅಂತೆ. ಆಮೇಲೆ ಈ ಕಲರ್ ಕೂಡ ನೋಡಿ, ಎಷ್ಟು ವರ್ಷ ಆದ್ರೂ ಒಂಚೂರು ಏನೂ ಆಗಿಲ್ಲ ಕಲರು, ಅಷ್ಟು ಚೆನ್ನಾಗಿದೆ ಇಲ್ಲಿ ಪ್ರತಿಯೊಂದೂ. ಆಮೇಲೆ ನೀವು ನೋಡ್ತಾನೇ ಇರಬೇಕು ಅನಿಸುತ್ತೆ, ಎಲ್ಲಿಂದ ಎಲ್ಲಿಗೆ ಬಂತು ಅಂತ. ಇಲ್ಲಿ ನೀವು ಗೈಡ್ ಒಂದು ತಗೊಂಡು ನೀವು ಗೈಡ್ ಮಾಡ್ಕೊಂಬಿಟ್ರೆ ಇಲ್ಲಿ ಪ್ರತಿಯೊಂದೂ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಗೆ ಇಲ್ಲಿ ಒಂದು ಚಿಕ್ಕದಾದಂಥ ಸ್ಕ್ರೀನ್ ಇಟ್ಟಿದ್ರು, ಅದರಲ್ಲಿ ವಿರೂಪಾಕ್ಷ ದೇವಸ್ಥಾನದ ದೇವ್ರನ್ನ ಕಾಣಿಸ್ತಾ ಇತ್ತು. ಅದನ್ನು ನೋಡಿಕೊಂಡು ದರ್ಶನ ಮಾಡ್ಕೊಂಡ್ವಿ ನಾವು. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಅಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಬಂದೆವು ಈ ದೇವಸ್ಥಾನದ ಹಿಂಭಾಗ. ನಾನು ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಒಂದು ಗೋಪುರನ ನೆನ್ಪಿಟ್ಕೊಳ್ಳಿ ಅಂತ. ಆ ಗೋಪುರನ ಇವಾಗ ನಿಮಗೆ ಈ ಸಣ್ಣದೊಂದು ಜಾಗದಲ್ಲಿ ತೋರಿಸ್ತೀನಿ ನೋಡಿ. ಅಲ್ಲಿ ಎದುರುಗಡೆ ನಿಮಗೆ ಗೋಪುರ ಕಾಣಿಸ್ತಿದೆಯಲ್ವಾ, ಆ ಗೋಪುರ ಈ ಕಡೆ ಸೈಡ್ ಅದ್ರ ಎದುರುಗಡೆನೇ ಗೋಡೆ ಮೇಲೆ ನೋಡಿ ಉಲ್ಟಾ ಆಗಿ ಕಾಣಿಸುತ್ತೆ. ಇದ್ರ ಬಗ್ಗೆ ನಿಮಗೆ ಎಷ್ಟು ಜನಕ್ಕೆ ಗೊತ್ತೋ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದು ಇದು ಯಾವ ಸೈನ್ಸ್ ಅಂತಲೂ ನಮಗಂತೂ ಗೊತ್ತಿಲ್ಲ, ನೋಡೋರಿಗೆ ಮಾತ್ರ ಆಶ್ಚರ್ಯನೇ ಆಗುತ್ತೆ. ನೋಡಿ ಉಲ್ಟಾ ಕಾಣಿಸ್ತಿದೆ ಗೋಪುರ. ಅದನ್ನು ನೋಡಿಕೊಂಡು ಹಿಂದ್ಗಡೆ ಪ್ರಸಾದ ಕೊಡ್ತಾಯಿದ್ರು. ಇಲ್ಲಿ ಪ್ರಸಾದ ಕೂಡ ಇರುತ್ತೆ. ಅದನ್ನು ತಿನ್ಕೊಂಡು ನಾವು ಬಂದ್ವಿ. ಈ ಕಡೆ ಕಲ್ಯಾಣಿ ಹತ್ರಕ್ಕೆ ಬಂದ್ವಿ. ದೇವಸ್ಥಾನದ ಪಕ್ಕನೇ ಕಲ್ಯಾಣಿ ಇದೆ. ನಿಮ್ಗೆ ಆಗಲೇ ಒಂದು ಗೋಪುರ ತೋರಿಸ್ತೀನಲ್ಲ, ಆ ಗೋಪುರದ ಪಕ್ಕನೇ ಈ ಕಲ್ಯಾಣಿ ಇದೆ. ಅಲ್ಲಿಂದನೂ ಬರ್ಬೋದು ನೀವು ದೇವಸ್ಥಾನದೊಳಗಿಂದನೂ. ನಾವು ಹಿಂದ್ಗಡೆ ಭಾಗದಿಂದ ಬಂದ್ವಿ. ನೋಡಿ ಕಲ್ಯಾಣಿ ಕೂಡ ಎಷ್ಟು ದೊಡ್ಡದಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಕೂಡ ಇದೆ ನೋಡೋಕ್ಕೆ. ಇಲ್ಲಿ ಸುತ್ತಮುತ್ತ ನೀವು ನೋಡ್ತಾ ಇದ್ರೆ ಗೊತ್ತಾಗ್ಬೋದು, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಮಂಟಪಗಳು ಇದ್ದೇ ಇದೆ. ನೋಡಿಕೊಂಡು ಹಿಂಗೆ ಬರ್ತಾ ಬರ್ತಾ ನಾವು ಅಲ್ಲಿ ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಬರ್ತಾ ಇದ್ದೀವಿ.
ಸಂಜು ತಿಂತು.
ಸಖತ್ ಬಿಸಿಲಿತ್ತು, ಬಿಸಿಲು ತಡೆಯೋಕ್ಕಾಗಲಿಲ್ಲ. ಐಸ್ ಕ್ರೀಮ್ನ ತಿನ್ಕೊಂಡು ಬರ್ತಾ ಇದೀವಿ. ನೀವು ನೋಡಿ ಅಕ್ಕಪಕ್ಕ ಮಂಟಪಗಳು ಇಲ್ಲಿ ದೇವಸ್ಥಾನದ ಎದುರುಗಡೆ ಲೈನಾಗಿ ಮಂಟಪಗಳು ಇದೆ. ಆ ಕಡೆ ಈ ಕಡೆ ರೋಡ್, ಆ ಕಡೆ ಈ ಕಡೆ ಕೂಡ ಮಂಟಪಗಳು ಹಾಗೇ ಇದೆ. ಆಮೇಲೆ ಇಲ್ಲಿ ನಾನು ಫೋಟೋ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಬಾರೆ ನನ್ನ ಮಗಳಿಗೆ ಹೇಳ್ತಾ ಇದ್ದೀನಿ, ಬಾರಮ್ಮ ಒಂದೆರಡು ಫೋಟೋಸ್ ತೆಗಿತೀನಿ ಅಂದರೆ ಬೇಡ ಬೇಡ ನನಗೆ ಸಾಕಾಗಿದೆ ಅಂತಂದ್ಲು.
ಹಿಂಗ್ ಎಷ್ಟ್ ಚೆನ್ನಾಗ್ ಬರ್ತಿದೆ ನೋಡ ಅಲ್ಲಿ ಸ್ಕ್ರೀನ್ ಫೋಟೋ ತೆಗಿಲ್ಲ.
ಬಿಸಿಲು ನೋಡಿ ಎಷ್ಟು ಇದೆ ಅಂದರೆ ನಮ್ಮ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಟ್ಯಾನ್ ಆಗಿದ್ದೀವಿ ಅಂತ. ಇಲ್ಲಿ ನೋಡಿ ಫೋಟೋಸು ವೀಡಿಯೋಸ್ ಎಲ್ಲ ತೆಗೆಸ್ಕೊಳ್ಳೋರು ತೆಗೆಸ್ಕೊತಾ ಇದ್ದಾರೆ. ನೀವು ಯಾವ ಮೂಲೆಗೆ ಹೋದ್ರೂ ಇಲ್ಲಿ ತೆಗೆಸ್ಕೋಬೋದು ಆ ಫೋಟೋಸು ವೀಡಿಯೋಸ್ನ. ಹಾಗೆ ನಾವು ಮತ್ತು ಅಲ್ಲಿಂದ ದೇವಸ್ಥಾನದಿಂದ ನಾವಿವಾಗ ಡೈರೆಕ್ಟಾಗಿ ಬಂದಿದ್ದು ವಿಜಯ ವಿಠ್ಠಲ ದೇವಸ್ಥಾನಕ್ಕೆ ನಾವಿವಾಗ ಬಂದಿದ್ವಿ. ಇಲ್ಲಿ ಕೂಡ ಟಿಕೆಟ್ ತೊಗೋಬೇಕು. ಅಬೋವ್ 15 ಇಯರಿಂದ ಮೇಲೆ ಇರೋಂಥವ್ರಿಗೆ ಇಲ್ಲಿ ಟಿಕೆಟು ಇದೆ. 15 ಇಯರಿಂದ ಒಳಗಡೆ ಅಂದರೆ ಚಿಕ್ಕ ಮಕ್ಕಳಿಗೆ ಇಲ್ಲಿ ಟಿಕೆಟ್ ಇಲ್ಲ ಅಂತ ಅದನ್ನೇ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿಂದ ಒಳಗಡೆ ಹೋದರೆ ದೇವಸ್ಥಾನ ದೂರ ಇದೆ, ಒಂದು 3/4 ಕಿಲೋಮೀಟ್ರ್ ಇದೆ. ಹಾಗಾಗಿ ಇಲ್ಲಿ ಬ್ಯಾಟ್ರಿ ಗಾಡಿಗಳು ಸಿಗುತ್ತೆ ನಿಮಗೆ. ನಿಮಗೆ ನಡೆಯೋಕ್ಕಾಗಲ್ಲ, ದೂರ ಆಗುತ್ತೆ ಅನ್ನಂಗಿದ್ರೆ ನೀವು ಬ್ಯಾಟ್ರಿ ಗಾಡಿಗಳ ಮುಖಾಂತರನೂ ಹೋಗ್ಬೋದು. ಅಲ್ಲಿ ಪರ್ ಪರ್ಸನ್ಗೆ 20 ರುಪೀಸ್ ಅಂತ ಇರುತ್ತೆ. ನಾವು ಹೋಗೋಣ ಅಂದ್ಕೊಂಡ್ವಿ, ಆದರೆ ನೋಡಿ ಹಿಂದ್ಗಡೆ ನಿಮಗೆ ಕಾಣಿಸ್ತಿದೆಯಾ ಕ್ಯೂ ಎಷ್ಟು ಉದ್ದ ಇದೆ. ಆಮೇಲೆ ಅಲ್ಲಿ ಬ್ಯಾಟ್ರಿ ಗಾಡಿಗಳು ನಿಮಗೆ ಕಾಣಿಸ್ತಿದೆಯಾ? ಅಲ್ಲಿ ಅವರು ಅದು ರಶ್ ಜಾಸ್ತಿ ಇದೆ, ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಹೋಗಿ ಅವ್ರು ನಿಂತ್ಕೊಳ್ಳೋ ಅಷ್ಟೊತ್ತಿಗೆ ಹೋಗಿಬಿಟ್ಟು ವಾಪಸ್ ಬರ್ಬೋದು ಅಂತ ನನ್ನ ಮಗ ನಮ್ಮ ಮನೆಯವರು ಅಂದರು. ಹಾಗಾಗಿ ನಡ್ಕೊಂಡೇ ಹೋಗ್ತಾಯಿದ್ವಿ. ತುಂಬ ಜನ ಕೂಡ ನಡ್ಕೊಂಡೇ ಹೋಗ್ತಾಯಿದ್ರು. ನಾವು ಕೂಡ ಇವಾಗ ನಡ್ಕೊಂಡು ಹೋಗ್ತಾಯಿದ್ದೀವಿ.
ನೋಡಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ವಿಜಯ ವಿಠ್ಠಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ವಿಜಯ ವಿಠ್ಠಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನೆರಳೈತೆ ಹೇಳು.
ನೆರಳೈತೆ, ನಡ್ಕೊಂಡು ಹೋಗ್ಬೇಕು.
ಏ ಹನಿನಾ ತಗೊಂಡೋಗ್ಬೋದಾ?
ಹ್ಞೂ ಕಣ್ರಿ, honey bee honey bee
ಬರ್ಬೇಕಾದ್ರೆ ತಗೊಂಡೋಗೋಣ.
honey bee
ಅದು ರಿಯಲ್ ಹನಿ.
real honey.
ತೆಗೆದ್ರೆ ಕಚ್ಬಿಡ್ತವೆ.
ಕಚ್ಚುತ್ತೆ ವಿಶುನ. ಸಾಕದವು ಕಚ್ಚಲ್ಲ ವಿಶು, ಕಚ್ಚಲ್ಲ.
ಕಚ್ಚುತ್ತೆ, ಯಾವ್ದೇ ಆದ್ರೂ ಕಚ್ಚುತ್ತೆ.
ನೋಡಿ, ಇಲ್ಲಿ ಇವಾಗ ನಾವು ಈ ವಿಜಯ ವಿಠ್ಠಲ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿಂದ ಒಳಗಡೆ ಹೋಗಬೇಕು ಈಗ. ಇಲ್ಲಿಂದ ಒಳಗಡೆ ಹೋಗ್ತಿದ್ದಂಗೆ ನಿಮಗೆ ತುಂಬ ದೊಡ್ಡದೊಂದು ಗ್ರೌಂಡ್ ಥರ ಕಾಣಿಸುತ್ತೆ. ತುಂಬ ದೊಡ್ಡದಾಗಿದೆ ಇದು ಕೂಡ, ವಿಜಯ ವಿಠ್ಠಲ ದೇವಸ್ಥಾನ ಕೂಡ. ನಿಮಗೆ ಎದುರುಗಡೆನೇ ಇಲ್ಲಿ ಕಲ್ಲಿನ ರಥ ಕೂಡ ಸಿಕ್ಬಿಡುತ್ತೆ. ನೋಡಿ, 20 ರುಪೀಸಲ್ಲಿ ನೋಟಲ್ಲಿ ಯಾರ್ಯಾರು 20 ರುಪೀಸಲ್ಲಿ ನೋಡ್ತಿರಲ್ಲ ನೋಟಲ್ಲಿ ಕಲ್ಲಿನ ರಥ, ಅದೇ ಕಲ್ಲಿನ ರಥನೇ ಇದು. ತುಂಬ ಚೆನ್ನಾಗಿದೆ ನೋಡೋಕೆ ಅಲ್ವಾ. ಇಲ್ಲಿ ಕೂಡ ಒಂದೆರಡು ಫೋಟೋಸು ವೀಡಿಯೋಸ್ ಅಂತೂ ಸಖತ್ತಾಗಿ ತೆಗೆಸ್ಕೊಂಡ್ವಿ. ಅದಂತೂ ಮಾಮೂಲಿ ಇದ್ದಿದ್ದೇ ಅಲ್ವಾ ಫೋಟೋಸು ವೀಡಿಯೋಸು ತೆಗೆಸ್ಕೊಳ್ಳೋದು. ನಾನಿಲ್ಲಿ ವೀಡಿಯೋ ಮಾಡ್ತಾಯಿದ್ರೆ ನಮ್ಮ ಮನೆಯವರು ಹಾಗೆ ನನ್ನ ಮಕ್ಕಳು ಇಬ್ಬರು ಹೋಗಿ ಆ ಕಡೆ ಒಂದು ಮಂಟಪದ ಕೆಳಗಡೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಬಿಸಿಲು ತಡೆಯೋಕ್ಕಾಗಲಿಲ್ಲ, ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಕೂಡ ಇವಾಗ ಹೋಗಿ ಒಂದು 5 ನಿಮಿಷ ರೆಸ್ಟ್ ತೊಗೊಳ್ಳೋಣ ಅಲ್ಲಿ ಹೋಗಿ ಅಂತ ಅಂದ್ಕೊಂಡು ಅಲ್ಲಿಗೆ ಇವಾಗ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಕಲ್ಲಲ್ಲಿ 16 ಕಂಬ ಅಂತ ಈ ದೇವಸ್ಥಾನ, ವಿಜಯ ವಿಠ್ಠಲ ದೇವಸ್ಥಾನ ಅಂತ ಮುಂಚೆ ನಾವು ಚಿಕ್ಕವರಿದ್ದಾಗ ನಮಗೆ ಗೊತ್ತೇ ಇರಲಿಲ್ಲ. ನಾವೆಲ್ಲ ಈ ದೇವಸ್ಥಾನನ ಒಂದು ಕಲ್ಲಲ್ಲಿ 16 ಕಂಬ ದೇವಸ್ಥಾನ ಅಂತಲೇ ಕರೀತಾ ಇದ್ದಿದ್ದು. ಇಲ್ಲಿ ಮುಂಚೆ ಎಲ್ಲದನ್ನು ಮುಟ್ಟಿ ನೋಡ್ಬೋದಾಗಿತ್ತು. ಒಂದು ಕಲ್ಲಲ್ಲಿ 16 ಕಂಬದಲ್ಲಿ ಬರುವಂತಹ ಈ ಕಂಬಗಳನ್ನ ಹಾಗೆ ಅದರಲ್ಲಿ ಬರುವಂಥ ಒಂದು ಸಂಗೀತನ, ಮ್ಯೂಸಿಕ್ನ ನಾವು ಹೊಡಿಬೋದಾಗಿತ್ತು, ನಾವು ಟಚ್ ಮಾಡಿ ನೋಡ್ಬೋದಾಗಿತ್ತು. ಇವಾಗ ಅದಕ್ಕೆಲ್ಲ ಇದೇ ಇಲ್ವಂತೆ, ಎಂಟ್ರಿನೇ ಇಲ್ವಂತೆ ಒಳಗಡೆ. ಹಾಗಾಗಿ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ನಮ್ಮನೆಯವರು ಅಲ್ಲಿಂದನೂ ಅದನ್ನೇ ಅಂದ್ಕೊಂಡು ಬರ್ತಾಯಿದ್ರು, ಸಂಗೀತ ಹೇಗೆ ಬರುತ್ತೆ ಒಂದು ಸತಿ ಟೆಸ್ಟ್ ಮಾಡಿ ನೋಡಬೇಕು ಅಂತ, ಮ್ಯೂಸಿಕ್ ಹೇಗೆ ಬರುತ್ತೆ ಅಂತ. ನೋಡಿ ಇಲ್ಲಿ ಹೆಂಗೆ ಕೂತಿದ್ದಾರೆ ಎಲ್ಲರೂ. ತಣ್ಣಗಿದೆ ಮಾತ್ರ ಇಲ್ಲಿ ಈ ಮಂಟಪದೊಳಗಡೆ ತುಂಬ ತಣ್ಣಗಿದೆ. ನಾನು ಕೂಡ ಇಲ್ಲಿ ಕೂತ್ಕೊಂಡು ಒಂದು 5-10 ನಿಮಿಷ ರೆಸ್ಟ್ ತೊಗೊಂಡ್ವಿ ಸ್ವಲ್ಪ ಹೊತ್ತು, ಯಾಕಂದರೆ ಬಿಸಿಲಲ್ಲಿ ನಡ್ಕೊಂಬಂದಿದ್ವಲ್ಲ, ಸುಸ್ತಾದಂಗಾಗಿತ್ತು. ಅದಕ್ಕೆ ಇಲ್ಲಿ ರೆಸ್ಟ್ ತೊಗೊಂಡ್ವಿ. ಅದೇ ನಮ್ಮ ವಿಶುಗೆ ನಮ್ಮ ಮನೆಯವರು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ನನ್ನ ಮಗನಿಗೆ ನಮ್ಮ ಮನೆಯವರು ಇಲ್ಲಿ ನೋಡಿ ಹೇಗಿದೆ, ಅಲ್ಲಿ ನೋಡಿ ಹೇಗಿದೆ ಅಂತ ಎಲ್ಲ ತೋರಿಸ್ತಾ ಇದ್ದಾರೆ. ನನ್ನ ಮಗ ಕೂಡ ನೋಡ್ತಾ ಇದ್ದಾನೆ, ನೋಡಿ ಅಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತಾ ಇದ್ದಾನೆ. ಇದೆಲ್ಲ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ವಾ ಕೆತ್ತನೆ ಎಲ್ಲ, ಹೇಗೆ ಮಾಡಿರ್ಬೋದು ಅನ್ನೋದೇ ಒಂದು ಆಶ್ಚರ್ಯದ ಸಂಗತಿ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ರೆಸ್ಟ್ ತೊಗೊಂಡ್ಮೇಲೆ ನಾವು ಮತ್ತೆ ಒಂದು 5-10 ನಿಮಿಷ ಇಲ್ಲಿ ಕೂತ್ಕೊಂಡಿದ್ವಿ.
ಅಬ್ಬಾ, ಮುಖ ನೋಡಿ ಹೆಂಗಾಗೋಗಿದೆ. ಅಬ್ಬಾ, ಫುಲ್ ಟ್ಯಾನ್ ಆಗೋಗಿದೆ. ಕಲ್ಲಿನ ಕೆತ್ತನೆ ನೋಡಿ ಚೆನ್ನಾಗಿದೆ. ಆನೆ ಟಯರ್ಡಾ? ಮುಖ ನೋಡು ಹಂಗೆ ಹಿಂಗ್ ಕಪ್ಪಾಗೋಗಿದೆ.
ಫೋಟೋ ಕಳಿಸಿ.
ಇವಾಗ ನಾವು ವಿಜಯ ವಿಠ್ಠಲ ದೇವಸ್ಥಾನದ ಒಳಗಡೆ ಹೋಗೋಣ. ಇಲ್ಲಿ ಯಾವುದೇ ರೀತಿಯಾದ ವಿಗ್ರಹ ಇಲ್ಲ, ಆದರೆ ಇಲ್ಲಿ ಒಂದು ನೋಡುವಂಥ ಜಾಗ ಇದೆ. ಹಾಗಾಗಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಇದು ಕೂಡ ಒಳಗಡೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಎಷ್ಟು ದೊಡ್ಡದಾಗಿದೆ ನೋಡಿ. ಇಲ್ಲಿಂದ ನೀವು ಆ ರೋಡಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋದರೆ, ಅಲ್ಲೆಲ್ಲ ಜನ ಹೋಗ್ತಾ ಇದ್ದಾರಲ್ಲ, ಅಲ್ಲಿ ಹೋದರೆ ನಿಮಗೆ ಒಂದು ಅಂಡರ್ಗ್ರೌಂಡ್ ದಾರಿ ಸಿಗುತ್ತೆ ಇಲ್ಲಿ. ಅಂದರೆ ಆವಾಗಿನ ಕಾಲದಲ್ಲಿ ಹೇಗೆ ಮಾಡಿದಾರೋ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಕತ್ಲು ಕತ್ತಲೆ ಇರುತ್ತೆ ಒಳಗಡೆ, ಫುಲ್ಲು ಕತ್ಲಿರುತ್ತೆ. ಈ ಕಡೆ ರೋಡಿಂದ ಹೋಗಿ, ಡೋರಿಂದ ಹೋಗಿ ಆ ಕಡೆ ಡೋರಿಂದ ವಾಪಸ್ ಬರಬೇಕು. ಆ ಗರ್ಭಗುಡಿ ಸುತ್ತನೂ ಒಂದು ಪ್ರದಕ್ಷಿಣೆ ಆದಾಗಾಗುತ್ತೆ. ಅದು ಯಾಕೆ ಕತ್ಲಲ್ಲಿ ಮಾಡಿದಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕತ್ಲಂದರೆ ಕತ್ಲಿದೆ ಫುಲ್ಲು ಒಳಗಡೆ. ನೋಡಿ ನೀವು ಎಷ್ಟು ಕತ್ಲಿದೆ ತೋರಿಸ್ಬಿಡ್ತೀನಿ ನಿಮಗೆ. ಟಾರ್ಚ್ ಹಾಕ್ಕೊಂಡೇ ಹೋಗಬೇಕು. ಅಲ್ಲಲ್ಲಿ ಚಿಕ್ಕದಾಗಿ ಮೇಲ್ಗಡೆ ಲೈಟ್ ಇದು ಮಾಡಿದ್ದಾರೆ, ಅಂದರೆ ಓಪನ್ ಇದ್ದಾವೆ ಬೆಳಕು ಬರಲಿ ಅಂತ. ಆದ್ರೂ ಫುಲ್ಲು ಕತ್ತಲು, ಸ್ವಲ್ಪ ಮಿಸ್ಟೇಕ್ ಆದ್ರೂ ಇದ್ರ ಪಕ್ಕನೇ ಒಂದು ಇದಿದೆ, ಅಂದರೆ ಒಂದು ಇಷ್ಟು ಅಡಿ ಅಂತ ಜಾಗ ಡೌನ್ ಇದೆ ಒಳಗಡೆ. ನೋಡಿ ನಿಮ್ಗೆ ಎಷ್ಟು ಕತ್ತಲಿದೆ ಗೊತ್ತಾಗ್ತಿದೆಯಲ್ಲ. ಅಲ್ಲಿ ಮುಗಿಸ್ಕೊಂಡು ನಾವು ವಾಪಸ್ಸು ಮತ್ತೆ ಮೇಲ್ಗಡೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮೇಲ್ಗಡೆ ಬಂದು ಸುತ್ತ ದೇವಸ್ಥಾನ ಸುತ್ತನೂ ಒಂದು ರೌಂಡ್ ಹಾಕ್ಕೊಂಡು ಎಲ್ಲದನ್ನು ನೋಡಿಕೊಂಡು ಬರ್ತಾ ಇದ್ದೀವಿ.
ಹತ್ಬೋದ? ಓ, ಪ್ರವೇಶವಿಲ್ಲ ಎಲ್ಲೂ.
ಪ್ರವೇಶ ಕೊಡಲ್ಲ ಅಲ್ಲೋ ಇಲ್ಲ.
ಇಲ್ಲಿ ಒಂದು ಕಂಬದಲ್ಲಿ 16 ಕಂಬ ವಿಷಯ ಇದು. ಇದು ಇದೆ ಎಲ್ಲ ಕಂಬಗಳು ಒಂದು ಕಲ್ಲಲ್ಲಿ 16 ಕಂಬ.
ಯಾ ಕಂಬ ಯಾವುದು? ನಾನೇನು ಒಳಗ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ ಇದೆ. ನೋಡಿ ಹೇಗಿದೆ ಹಂಪಿ. ಹಂಪಿನ ನನ್ನ ಕೈಯಲ್ಲಾದಷ್ಟು ನಾನು ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ತೋರಿಸೋಕ್ಕೆ ನಿಮಗೆ ಟ್ರೈ ಮಾಡಿದ್ದೀನಿ. ಹೇಗಿದೆ ಹಂಪೆ, ಹಾಗೆ ಹಂಪೆಯ ಕಲ್ಲಿನ ತೇರು ಪ್ರತಿಯೊಂದು ನಿಮಗೆ ನನಗೆ ಎಷ್ಟು ಗೊತ್ತಾಗುತ್ತೋ ನಾನು ಅಷ್ಟು ಎಕ್ಸ್ಪ್ಲೈನ್ ಮಾಡಿ ನಿಮಗೆ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಅಂತಲೇ ಅಂದ್ಕೊಳ್ಳಿ. ಯಾಕಂತಂದರೆ ಇಲ್ಲಿಂದ ನಾವು ಸೀದಾ ಮನೆಗೆ ಹೊರಟ್ಬಿಟ್ವಿ. ಆಲ್ರೆಡಿ 6 ಗಂಟೆ ಆಗಿತ್ತು ಮನೆಗೆ ಹೋಗೋಷ್ಟೊತ್ತಿಗೆ, ಟೈಮ್ ಆಗಿ ಹೋಗುತ್ತೆ ಅಂತ ಮತ್ತೆ ರಿಟರ್ನು ಹೋಗಬೇಕು ಅಂತ ಹೊರಟ್ಬಿಟ್ವಿ. ನೋಡಿ, ಹಂಪಿಯ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ತರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗಾದರೆ ನಾನು ಬರಲಾ? Thanks for watching. Bye.